ತಂಗೆಗೆ ಅಂಗನವಾಡಿ (ಹವ್ಯಕ ಭಾಷೆಯ ಕವನ). ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೆಯೇ ಇರೆಕ್ಕು, ಜಗಳವು ಆವುತ್ತು ಒಂದೊಂದರಿ ಆನು ಸೋಲೆಕು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೆ ಇರೆಕ್ಕು. ಅಂಗನವಾಡಿಲಿ ತಂಗೆಯ ಬಿಟ್ಟಿಕ್ಕಿ ಬೈಂದವು, ಶಾಲೆಗೆ ಬಪ್ಪಲೆ ಆಯಿದಿಲ್ಲೆ ಕುಂಞಿ ಹೇಳ್ದವು. ಹೊಡಚ್ಚಿ ಹೊಡಚ್ಚಿ ಕೂಗುವುದು ಮೋರೆ ಕುಂಞಿಯಾತು, ತಡವಲೆ ಎಡಿಯದ್ದೇ ಕೂಗಿದೆ ಆನು ಮಳೆಗೆ ಹೆರಟಾದು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೆಯೇ ಇರೆಕ್ಕೋ, ಜಗಳವು ಆಗುತ್ತು ಒಂದೊಂದರಿ ಆನು ಸೋಲೆಕು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೆಯೇ ಇರೆಕ್ಕು. ಕೊಂಗಾಟು ತಂಗೆಗೆ ಹಕ್ಕಿಯ ಚಿತ್ರವ ಬರವಲೆ ಕಲಿಸಿದ್ದೆ, ಕಾಗದ ದೋಣಿಯ ಮಾಡಿಸಿಕೊಟ್ಟಿದೆ. ನೀರಿಲಿ ಬಿಡುತ್ತಿಲ್ಲೆ ಬೇಗನೆ ಬತ್ತು ಎನ್ನಂದ ಮೊದಲೇ ಬಂದಿಕ್ಕಿ ಒರಗುವುದು ತಂಗೆಯ ಒಟ್ಟಿಂಗೆ ಆಡುಲೆ ಎಡಿತಿಲ್ಲೆ ಒಪ್ಪ ಕೊಡುವುದು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೆ ಇರೆಕ್ಕು. ಶಾಲೆಯ ಸಂಗತಿ ತುಂಬಾ ಇದ್ದು ಆರ ಹತ್ತರೆ ಹೇಳುವುದು, ಕೋಪಿ ಬರವಾಲೆ ಕೊಟ್ಟಿದಾವು ಬರಕೊಂಡು ಕೂಪದು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೇರೆಕ್ಕು, ಜಗಳವು ಆವುತ್ತು ಒಂದೊಂದರಿ ಆನು ಸೋಲೆಕು. ಎನಗೆ ಏವಾಗಲೂದೆ ಆಟ ಆಡಲೆ ತಂಗೆಯೇ ಇರೆಕ್ಕು.